Dharwad ಜಿಲ್ಲೆಯಲ್ಲಿ ಅಕ್ರಮ ಮದ್ಯದಂಗಡಿಗಳ ಆಟ ಜೋರಾಗಿದೆ. ಅಬಕಾರಿ ನಿಯಮಗಳನ್ನೇ ಗಾಳಿಗೆ ದೂರಿ ರಾಜಾರೋಷವಾಗಿ ಎಣ್ಣೆ ಮಾರಾಟ ಮಾಡುತ್ತಿದ್ದಾರೆ. ಜನರು ಬಂದು ತಗೋತಾರೆ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇಷ್ಟಾದರೂ ಸಹಿತ ಪೊಲೀಸರಾಗಲಿ ಅಬಕಾರಿ ಇಲಾಖೆ ಅಧಿಕಾರಿಗಳಾಗಲಿ ಯಾರೂ ಕೂಡ ಬಂದು ಪ್ರಶ್ನೆ ಮಾಡ್ತಾ ಇಲ್ಲ. ಹೀಗಾಗಿ ಅವರು ಆಡಿದ್ದೇ ಆಟ ಎನ್ನುವ ಹಾಗೆ ಆಗಿದೆ. ಈ ಕುರಿತ ಒಂದು ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಅವ್ರಿ ಈಗ ಎಂ ಆರ್ ಪಿ ಕೊಡತ್ತೀರಿ ನೀವು? ಎಂ ಆರ್ ಪಿ ಎಷ್ಟು ರೇಟ್ ಕೊಡ, ಎಷ್ಟು ಒಂದು ಎಂ ಆರ್ ಪಿ ಏನೈತೆ ಅದ್ರ ಪ್ರೈಸ್ ಪ್ರಕಾರ ಕೊಡತ್ತೀರಿ? ಎಷ್ಟು ಎಕ್ಸ್ಟ್ರಾ ತಗೊಂತೀರಿ? ಮತ್ತೆ ನಿಮ್ ಸೇಲ್ ಟು ಅಲ್ಲ, ಸೇಲ್ ಟು ಪ್ರಕಾರ ನಿಯಮಾವಳಿ ಪ್ರಕಾರ ಏನೈತಿ? ಯಾರು ಅಬಕಾರಿ ಅವರು ಹೇಳ್ಯಾರ ನಿಮ್ಗೆ ಮಾರ ಅಂತ ನಿಮ್ಗೆ? ಮತ್ತೆ
ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದಲ್ಲಿ ಪ್ರೀಮಿಯರ್ ವೈನ್ಸ್ ಎಂದು ಬೋರ್ಡ್ ಹಾಕಿಕೊಂಡು ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡುವ ಈ ಅಂಗಡಿಗೆ ಸರ್ಕಾರದ ಸಿಎಲ್ ಟು ಪರವಾನಗಿ ಇದೆ. ಸಂಶಿ ಗ್ರಾಮದಲ್ಲಿರುವ ಅಂಗಡಿಗೆ ಸಂಬಂಧಿಸಿದಂತೆ ವಾಸ್ತವ್ಯವನ್ನ ಇಲ್ಲಿ ಸಿಎಲ್ ಟು ನಿಯಮಗಳನ್ನೇ ಗಾಳಿಗೆ ತೂರಿ ಗ್ರಾಹಕರಿಗೆ ಭರ್ಜರಿಯಾಗಿ ಟೇಬಲ್ ಹಾಕಿ ಮದ್ಯವನ್ನ ಮಾರಾಟ ಮಾಡುತ್ತಾರೆ. ಹಾಗಂತ ಪೊಲೀಸರಾಗಲಿ ಅಬಕಾರಿ ಇಲಾಖೆಯ ಅಧಿಕಾರಿಗಳಾಗಲಿ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಅಷ್ಟೇ ಅಲ್ಲದೆ ಈ ಬಾರ್ನಲ್ಲಿ ಖರೀದಿಸುವ ಮದ್ಯವೂ ಕೂಡ ಎಂಆರ್ಪಿ ಬೆಲೆಗಿಂತ ಹೆಚ್ಚಿಗೆ ಹಣವನ್ನ ಪಡೆಯುತ್ತಾರೆ. ಇದನ್ನ ಸ್ವಂತ ಬಾರ್ ಮಾಲೀಕರೇ ಒಪ್ಪಿಕೊಳ್ಳುತ್ತಾರೆ. ಜನರು ಕೂಡ ಆರೋಪಿಸಿದ್ದಾರೆ.
ಆ ರೇಟ್ ಒನ್ ಟು ಡಬಲ್ ಮಾಡತ್ತಾರ ಇವ್ರು. ರೇಟ್ ಒನ್ ಟು ಡಬಲ್ ಮಾಡತ್ತಾರ. ಆದ್ರ ಬಡವ್ರ ಮಕ್ಳು ಬದುಕೋದು ಹೆಂಗ?
ಎಷ್ಟು ರೇಟ್ ಜಾಸ್ತಿ ತಗೊಂತಾರ್ರಿ?
ಏನ್ರಿ?
ಈಗ ಬಾಟ್ಲ ಇಪ್ಪತ್ತು ರೂಪಾಯಿ ಐತೆ ಅಂದ್ರೆ ಎಷ್ಟು ರೇಟ್ ತಗೊಂತಾರ?
ಎಮ್ ಎಸ್ ಎಲ್ ಇವರು ಐವತ್ತು ರೂಪಾಯಿ ಮಾಡ್ತಾರ್ರಿ ಒಂದ ಚಾಯ್ಸ್ ರೀ. ಚಾಯ್ಸಿಗೆ ರೀ ನಲ್ವತ್ತು ರೂಪಾಯಿ ಮಾಡ್ತಾರ್ರಿ. ಇದು ಐವತ್ತು ರೂಪಾಯಿ ರೀ.
ರೇಟ್ ಎಷ್ಟು ತಗೊಂತಾರ ಅದ್ರದ್ದು?
ಅದ ಅದರ ರೇಟ್ ಕೇಳಿಲ್ರಿ ನಾವು, ಗೊತ್ತಾಗಲ್ಲ.
ನೀವ್ ಎಷ್ಟ್ ಕೊಟ್ಟು ಕುಡಿತೀರಿ?
ಏನ್ರಿ?
ನೀವ್ ಎಷ್ಟ್ ಕೊಟ್ಟು ಕುಡಿತೀರಿ?
ನೀವು ಎಷ್ಟು ಕೊಟ್ಟು ಕೊಡ್ತೀರಿ?
ನಾವು ಐವತ್ತು ರೂಪಾಯಿ ಕೊಡಬೇಕ್ರಿ ಇವ್ರಿಗೆ.
ಹಲೋ,
ಮತ್ ಹೊಳ್ಳಿ ನಾಲ್ಕು ನಾವ ತರ್ಬೇಕ್ರಿ.
ಹಾ,
ಆದರೆ ಇಲ್ಲಿ ಎಷ್ಟೆಲ್ಲ ನಡೆದರೂ ಸಹ ಅಬಕಾರಿ ಇಲಾಖೆಯ ಜಿಲ್ಲಾಧಿಕಾರಿ ಕೈಕಟ್ಟಿ ಕುಳಿತಿದ್ದಾರೆ. ಒಟ್ಟಿನಲ್ಲಿ ಮದ್ಯ ಮಾರಾಟ ನಿಷೇಧಕ್ಕೆ ಸಂಬಂಧಿಸಿದಂತೆ ಕುಂದಗೋಳ ತಾಲೂಕಿನ ಭಾಗದಲ್ಲಿ ದೇಶದ ಯಾವುದೇ ಕಾನೂನು ಅನ್ವಯವಾಗುವುದಿಲ್ಲ. ಹೀಗಾಗಿ ಜಿಲ್ಲಾಧಿಕಾರಿಗಳು, ಅಬಕಾರಿ ಸಚಿವರು ಗಮನ ಹರಿಸಬೇಕಾಗಿದೆ.
ಅನ್ನಾರ ಒಳಗ ಅವಕಾಶ ಐತಿ ಸೇಲ್ ಒಳಗ? ಒಳಗ್ ಕುಂಡ್ರಕ್ ಅವಕಾಶ ಐತ್ರಿ?
ಅದಕ್ಕೆ ಎಕ್ಸ್ಟ್ರಾ ತಗೊಂತಾರೆ.
ಏನಿಲ್ಲ.